Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಒಂದು ಪನ್ನೀರ್ದು ಕುರ್ಮ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಗೀ ರೈಸಿಗೆ, ಚಪಾತಿ, ಪೂರಿ, ಪರೋಟ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮಾಡಿ ನೋಡಿ, ತುಂಬ ಡೆಲಿಷಿಯಸ್ ಆಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿರುತ್ತೆ. ನೀವು ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಅಂತೇಳಿ. ನೋಡಿ, ಕುರ್ಮ ರೆಡಿ ಇದೆ. ಫಸ್ಟು ಪನ್ನೀರನ್ನ ಸಣ್ಣ ಸಣ್ಣ ಪೀಸಾಗಿ ಹಿಂಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಹಸಿ ಬಟಾಣಿ, ಅದಾದಮೇಲೆ ಒಂದು ಬಿಗ್ ಸೈಜ್ದು ಟೊಮೆಟೊ, ಮತ್ತು ಇದು ಹಾಲಿನ ಕೆನೆ ಇದು, ಆಮೇಲೆ ಒಂದು ಆರರಿಂದ ಏಳು ಗೋಡಂಬಿ, ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡಿ ಇಟ್ಟಿರೋದು ಅದು. ಆಮೇಲೆ ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು, ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನು, ಮತ್ತು ಅರಿಶಿನ ಪುಡಿ ಕಾಲು ಸ್ಪೂನು, ಪೆಪ್ಪರ್ ಪೌಡ್ರು ಕಾಲು ಸ್ಪೂನು, ಉಪ್ಪು, ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು. ಇದಿಷ್ಟು ರೆಡಿ ಮಾಡಿ ಇಟ್ಕೊಂಬಿಡಿ. ಈಗ ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಎಣ್ಣೆ ಬಿಸಿ ಆದಮೇಲೆ ನಾವು ಈ ಪೀಸಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಪನ್ನೀರನ್ನ ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಈ ಥರ ಜೋಡಿಸ್ಕೊಂಡೋಗಿ ಅದು ಒಂದು ಸೈಡು ಚೆನ್ನಾಗಿ ಬ್ರೌನಾಗಿ ಫ್ರೈ ಆಗಲಿ. ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಫುಲ್ ಫ್ಲೇಮು ಬೇಡ ಮತ್ತು ಸಿಮ್ಮಲ್ಲೂ ಬೇಡ. ಈಗ ಒಂದು ಸೈಡ್ ಫ್ರೈ ಆಗಿರುತ್ತೆ, ಉಲ್ಟಾ ಮಾಡಿ ನಿಧಾನಕ್ಕೆ ಪ್ರತಿಯೊಂದನ್ನು ಉಲ್ಟಾ ಮಾಡ್ಕೊಂಡೋಗಿ. ಸಾಫ್ಟಾಗಿ ಚೆನ್ನಾಗಿರುತ್ತೆ, ಅದಕ್ಕೆ ಚೆಂದ ಗ್ರೇವಿ ಹಿಡ್ದಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಹಿಂಗೆಲ್ಲವನ್ನು ಉಲ್ಟಾ ಮಾಡ್ಕೊಳ್ಬೇಕು. ಒಂದು ಗೋಲ್ಡನ್ ಕಲರ್ ಥರ ಅನಿಸುತ್ತೆ ನಮಗೆ ಎಲ್ಲ ಇದು ಮಾಡಿ ಬರುವಾಗ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ಅದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದಿಟ್ಬಿಡಿ. ಆಮೇಲೆ ಅದೇ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕಿ. ಇದು ಡೆಲಿಷಿಯಸ್ ಫುಡ್ ಆದ್ದರಿಂದ ಜೀರಿಗೆ ಹಾಕುವಾಗ ಏನು ಅಂದರೆ ಡೈಜೆಷನ್ದು ಪ್ರಾಬ್ಲಮ್ ಇರೋದಿಲ್ಲ. ಆಮೇಲೆ ಆ ಬಿಗ್ ಸೈಜ್ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ವಲ್ಲ ಸಣ್ಣದಾಗಿ, ಅದನ್ನು ಹಾಕ್ಕೊಳ್ಬೇಕು. ಅದು ಕೂಡ ಒಂದು ಲೈಟ್ ಬ್ರೌನ್ ಕಲರ್ ಬರಲಿ. ಲೈಟಾಗಿ ಅದು ಕಲರ್ ಬರುವಾಗ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಉದ್ದುದ್ದು ಕಟ್ ಮಾಡಿಬಿಟ್ಟು ಇದ್ರ ಜೊತೆಗೆ ಹಾಕ್ತೀನಿ. ಅದು ಒಂಚೂರು ಹಸಿ ವಾಸನೆ ಹೋಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಅದು ಅದರದ್ದು ಹಸಿ ವಾಸನೆ ಹೋದ್ಮೇಲೆ ಈ ಮೆಣಸಿನ್ಕಾಯಿ ಕೂಡ ಜೊತೆಗೆ ಹಾಕ್ಕೊಳ್ಬೇಕು.
ಇದಿಷ್ಟು ಒಂಚೂರು ಫ್ರೈ ಆಗಿ ಬರುವಾಗ ನಾವು ಪೌಡ್ರುಗಳೆಲ್ಲ ತೆಗೆದಿಟ್ಕೊಂಡಿದ್ವಿ ನೋಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಪೆಪ್ಪರ್ ಪೌಡ್ರು, ಅರಿಶಿನ ಪುಡಿ, ಉಪ್ಪು, ಅದನ್ನು ಇದ್ರ ಜೊತೆಗೆ ಒಟ್ಟಿಗೆ ಹಾಕಿ ಅದು ಒಂದು ಎರಡು ಸೆಕೆಂಡ್ ಆಯಿಲಲ್ಲಿ ಒಂಚೂರು ಫ್ರೈ ಆದಂಗೆ ಆಗಲಿ. ಅದಾದಮೇಲೆ ನಾವು ಗ್ರೈಂಡ್ ಮಾಡಿಟ್ಟಿದ್ವಲ್ಲ ಟೊಮೆಟೊ, ಗೋಡಂಬಿ, ಹಾಲಿನ ಕೆನೆ, ಅದು ಮೂರನ್ನು ಗ್ರೈಂಡ್ ಮಾಡಿಟ್ಟಿದ್ವಿ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ಈಗ ನೋಡಿ ಅದ್ರ ಕಲರೇ ಒಂಥರ ಚೇಂಜ್ ಆಗ್ತದೆ. ತುಂಬ ಖಾರ ಏನೂ ಇರೋದಿಲ್ಲ, ಒಂಥರ ಒಂಥರ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಅದಾದಮೇಲೆ ಹಸಿ ಬಟಾಣಿ ಮತ್ತು ನಾವು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಜೊತೆಗೆ ಮಿಕ್ಸಿದು ಜಾರ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಅದರೊಳಗೆ ಹಾಕಿ ಒಂದು ಫೈವ್ ಮಿನಿಟ್ಸ್ ಬೇಯಿಸಿ ಸಾಕು. ಮುಚ್ಚಿಬಿಟ್ಟು ಫೈವ್ ಮಿನಿಟ್ಸ್ ಬೇಯಿಸಿ ನೋಡಿ ಬೆಂದಿದೆ. ಆ ಬಟಾಣಿ ಕಲರು ಚೇಂಜ್ ಆಗುತ್ತೆ, ಆ ಮೇಲೆಲ್ಲ ಆಯಿಲ್ ಥರ ಎಲ್ಲ ಬಿಟ್ಕೊಳ್ತೆ ನೋಡಿ. ಇದು ನಾನು ಹಾಕ್ತಿರೋದು ಕಸ್ತೂರಿ ಮೇಥಿ ಹಾಕ್ತಾ ಇರೋದು, ಅದೊಂದು ಒಳ್ಳೆ ಸ್ಮೆಲ್ ಇರುತ್ತೆ ಅದಕ್ಕೆ. ಕೊತ್ತಂಬರಿ ಸೊಪ್ಪಿಗೆ ಬೇರೆ ಸ್ಮೆಲ್ ಇರುತ್ತೆ, ಇದಕ್ಕೆ ಬೇರೆ ಸ್ಮೆಲ್ ಇರುತ್ತೆ. ಮೇ ಕಸ್ತೂರಿ ಮೇಥಿ ಹಾಕಿದ್ರೆ ಅದು ಇದು ವಾಸನೆನೇ ಒಂಥರ ಚೇಂಜ್ ಆಗುತ್ತೆ ನೋಡಿ. ರೆಡಿ ಇದೆ ನೋಡಿ, panneerkurma ರೆಡಿ ಇದೆ. ನೀವು ಮಾಡಿ ನೋಡಿ, ಅದು ಟೇಸ್ಟ್ ಹೆಂಗಿದೆ ಅಂತ ನನಗೆ ಹೇಳಿ. ನಾನು ಮೆಂತ್ಯ ಚಪಾತಿ ಜೊತೆಗೆ ಇದನ್ನು ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you.